ಎಲ್ರಿಗೂ ನಮಸ್ತೆ ನಾನು ನವೀನ ಸೊಕ್ಕೆ ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಮಾಹಿತಿಯನ್ನ ನಿಮಗೆ ತಲುಪಿಸಬೇಕಾದ್ದು ನನ್ನ ಕರ್ತವ್ಯ ನಾನು ತಲುಪಿಸ್ತಾ ಇದ್ದೀನಿ ಏನಪ್ಪಾ ಅಂದ್ರೆ ಈಗ ನೋಡಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅದು ನಿಮ್ ಇದೆ ನಿಮ್ ಮನೆ ಒಳಗೆ ಬಂದು ನಾನು ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಂದ್ರೆ ನಾನು ಎಲ್ಲರ ಮನೆ ಒಳಗೂ ಕೂಡ ಇದನ್ನ ನಾನು ಕಾಣ್ತಾ ಇದ್ದೀನಿ ಅಂದ್ರೆ ಇಷ್ಟು ಟೆಕ್ನಾಲಜಿ ಮುಂದೊಂದು ಹೊರದಿರೋ ಕಾಲದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನೇನೆಲ್ಲ ಕೆಲಸಗಳಾಗ್ತವೆ ಏನೇನೆಲ್ಲ ಅನುದಾನ ಬರ್ತದೆ ಸರ್ಕಾರ ಏನೆಲ್ಲ ಅನುದಾನ ಕೊಡ್ತಾ ಎಷ್ಟು ಈರುಳ್ಳಿ ಶೆಡ್ ಕೊಡ್ತು ಎಷ್ಟು ಒಮ್ಮೆ ಕಾಂಪೋಸ್ಟ್ ಬೆಡ್ಗಳು ಕೊಡ್ತು ಅಥವಾ ಎಷ್ಟು ಅನುದಾನಗಳನ್ನು ಕೊಡ್ತಾ ಇದೆ ಎಷ್ಟು ಮನೆಗಳನ್ನು ಕೊಡ್ತಾ ಇದೆ ನಿವೇಶನ ರೈತರಿಗೆ ಏನೇನೆಲ್ಲ ಸವಲತ್ತುಗಳನ್ನು ಕೊಡ್ತಾ ಇದೆ ಅಥವಾ ಯಾವ್ಯಾವ ಗ್ರಾಂಟ್ ಏನೇನು ವಿಷಯಗಳಿದಾವೆ ಏನೇನು ಸೌಲತ ಗಳಿವೆ ರೂಪಾಯಿ ಹಣ ನಿಮಗೆ ಏನಾಯ್ತು ಎತ್ತಾಯಿತು ಅಂತ ವಿಷಯಗಳು ಮಾಹಿತಿಗಳನ್ನ ನಿಮಗೆ ಕೊಡೋದಕ್ಕೆ ಸರ್ಕಾರನೇ ಒಂದು ಆದೇಶ ಮಾಡಿದೆ ಅಂದ್ರೆ ಸಾಮಾಜಿಕ ಜಾಲತಾಣಗಳನ್ನ ಆಯಾ ವಾಟ್ಸಪ್ ಗ್ರೂಪ್ಗಳು ಅಥವಾ ಒಂದು ಫೇಸ್ಬುಕ್ ಜಾಲತಾಣಗಳು ಏನಿದ್ದಾವೆ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಚಾನಲ್ಗಳು ಗಳು ಏನಿದಾವೆ ಅದನ್ನ ಪಂಚಾಯಿತಿಯಿಂದನೇ ಆಥರೈಸ್ಡ್ ಆಗಿ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಾಮಾನ್ಯ ಸಭೆಯಲ್ಲಿ ನಾನು ಮಾತಾಡಿದ್ದೀನಿ ನಮ್ಮ ಪಿ ಡಿ ಅವರು ಕೂಡ ಆಯಾ ಊರಿನ ಅಂದ್ರೆ ಸದಸ್ಯರುಗಳೆಲ್ಲ ಸೇರ್ಕೊಂಡು ಒಂದು ಗ್ರೂಪ್ ಇದೆ ಅದನ್ನು ವರ್ತುಪಡಿಸಿ ಈಗ ಉದಾಹರಣೆ ನಾನು ನಮ್ಮ ನಮ್ಮ ಊರಿಗೆ ಸಂಬಂಧಪಟ್ಟಂತೆ ಸೊಕ್ಕೆ ರಂಗಾಪುರ ತಿಮ್ಮಾಪುರ ಕಲ್ಶೆಟ್ಟಿ ಕಾರಣಘಟ್ಟ ದೇವಿಕೆರೆ ಹೊಸ ಅಂತಿವಲ್ಲ ಅದು ಕರಡಿಪುರ ಈಗ ಆರು ಗ್ರಾಮಗಳು ಬರ್ತವೆ ಆರು ಗ್ರಾಮಗಳಲ್ಲೂ ಕೂಡ ವಾಟರ್ ಮ್ಯಾನ್ ಆ ವಾಟರ್ ಗಳಿಗೆ ಆ ಜವಾಬ್ದಾರಿಯನ್ನು ಕೂಡ ಅವರು ಹೇಳಿದ್ದಾರೆ ಅದಕ್ಕೆ ವಾಟರ್ಮ್ಯಾನ್ ಗಳು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ ನಿಮ್ಮ ಜವಾಬ್ದಾರಿ ಏನಪ್ಪಾ ಅಂದ್ರೆ ಅಲ್ಲೊಂದು ಗ್ರೂಪ್ ಸಾರ್ಟ್ ಆಗುತ್ತೆ ಅಂದ್ರೆ ವಾಟ್ಸ್ಆಪ್ ಗ್ರೂಪ್ ಅಂತ ಸ್ಟಾರ್ಟ್ ಆಗುತ್ತೆ ಆ ಗ್ರೂಪ್ಗಳಿಗೆ ನೀವೆಲ್ಲ ಸೇರ್ಕೊಳ್ಳುವಂತದ್ದು ಅಂದ್ರೆ ಉದಾಹರಣೆ ನಿಮಗೆ ಕರೆಂಟ್ ಈಗ ಬಂತಾ ಈಗ ಹೋಯ್ತಾ ಯಾವ ಬಂತು ಅಂತ ಕೇಳೋದಕ್ಕೆ ನಿಮಗೆ ಆ ಎಫ್ ಐ ಸಪ್ಲೈ ಏನಾಯ್ತಪ್ಪ ಅಂತ ನೀವೆಲ್ಲೋ ಫೋನ್ ಮಾಡಿ ಕೇಳಂಗಿಲ್ಲ ಇವತ್ತು ಕೆ ಬಿ ಅವರು ಏನ್ ಮಾಡಿದ್ರೆ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಆ ಗ್ರೂಪ್ ಅಲ್ಲಿ ನೀವು ನೋಡಿದ್ರೆ ಆ ಕರೆಂಟ್ ಈಗ ತ್ರೀ ಫೇಸ್ ಬಂತು ಆ ಈಗ ಹೋಯ್ತು ಈಗ ಎಂಟ್ರಿಪ್ ತಗೊಂಡಿದ್ದಾರೆ ಈಗ ಎಲ್ಸಿ ತಗೊಂಡಿದ್ದಾರೆ ಇದು ಹೆಂಗ್ ಗೊತ್ತಾಗುತ್ತೋ ಅದೇ ತರ ಸರ್ಕಾರದ ಎಷ್ಟು ಹಣ ಬಂದಿದೆ ಏನಾಗ್ತಾ ಇದೆ ಯಾವ್ಯಾವ ಯೋಜನೆಗಳಿದಾವೆ ಅನ್ನೋದು ಕೂಡ ನಾವು ಅದರಲ್ಲಿ ಪಿ ಡಿಒ ಅವರು ಇರ್ತಾರೆ ಅಧಿಕಾರಿ ವರ್ಗದವರು ಇರ್ತಾರೆ ಆ ಊರಿನ ಒಬ್ಬ ಸದಸ್ಯನೂ ಕೂಡ ಇರ್ತಾನೆ ಉಳಿದಂತೆ ನೀವು ಒಂದು ಇನ್ನೂರು ಜನ ಮುನ್ನೂರು ಜನ ಗ್ರಾಮಸ್ಥರಿದ್ದೀರಾ ಅವರೆಲ್ಲರೂ ಕೂಡ ಅವರ ವಾಟ್ಸಪ್ ನಂಬರ್ ಸೇರಿಸಿರ್ತಾರೆ ನಿಮ್ಮ ಊರಿನ ಸಮಸ್ಯೆಗಳನ್ನ ನೀವು ಮುಕ್ತವಾಗಿ ಹೇಳ್ಕೊಂಬುದು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ಏನು ಹೇಳ್ತಾರೋ ಆ ವಿಷಯಗಳನ್ನ ಕೂಡ ನೀವು ಕಲೆ ಹಾಕೊಂಬೋ ನೀವು ಕಲೆ ಹಾಕೋದಕ್ಕೆ ಒಂದು ವಾಟ್ಸಪ್ ಗ್ರೂಪ್ನ ಮಾಡಬೇಕು ಅಂತ ಆಗಿದೆ ನೀವೆಲ್ಲರೂ ಕೂಡ ಈಗ ಮುಂಚಿತವಾಗಿ ನೀವು ನಿಮ್ಮ ನಿಮ್ಮ ಹಣ ನಿಮ್ಮ ದುಡ್ಡು ನಿಮ್ಮ ಸವಲತ್ತುಗಳು ಸಿಗಬೇಕು ಅಂದರೆ ಇದೇ ರೀತಿ ನೀವೆಲ್ಲರೂ ಹೋಗಿ ವಾಟರ್ಮ್ಯಾನ್ ಗಳಿಗೆ ನನ್ನನ್ನು ಅದಕ್ಕೆ ಆಡ್ ಮಾಡಿ ಅಂತ ಕೇಳಿ ಸಾಧ್ಯವಾದ್ರೆ ಈಗ ನಾನು ನಾನು ಊರಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ ನಮ್ಮ ಗ್ರಾಮ ಪಂಚಾಯಿತಿ ನಮ್ಮ ಕೈ ಬರಲ ತುದಿಯಲ್ಲಿ ಅಂತ ಆ ಗ್ರೂಪ್ ಅಲ್ಲಿ ಮುನ್ನೂರ ಮೂರು ಜನ ಇದ್ದಾರೆ ಆ ಗ್ರೂಪ್ನ ನಾನು ಉದಾಹರಣೆ ನನ್ನ ಅವಧಿ ನಾಲ್ಕು ತಿಂಗಳಿಗೆ ಮುಗಿಯುತ್ತೆ ನಾನು ಅಧಿಕಾರದಿಂದ ಅಂದ್ರೆ ಈ ಕೆಲಸದಿಂದ ನಿವೃತ್ತಿ ಅಂದ್ರೆ ಏನು ಬಿಟ್ಟೋದ್ಮೇಲೆ ಅಷ್ಟಕ್ಕೆ ನಿಲ್ಲಬಾರದು ಆ ಕಾರಣಕ್ಕೆ ಆಥರೈಸ್ಡ್ ಗ್ರಾಮ ಪಂಚಾಯಿತಿಯಿಂದನೇ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಅದನ್ನು ಕಂಟಿನ್ಯೂಟಿ ಕೊಡಬೇಕು ಆ ಕಂಟಿನ್ಯೂಟಿ ಕೊಡೋದಕ್ಕೋಸ್ಕರ ಒಂದು ಗ್ರೂಪ್ ಮಾಡಿ ಅಂತ ಹೇಳಿರೋದು ಆ ಗ್ರೂಪ್ ಗಳು ಮುಂದೆ ನಡೀತವೆ ಈಗ ನಾವೇನ್ ಮಾಡ್ಕೊಂಡಿದೀವಿ ಆ ಗ್ರೂಪ್ ಅಲ್ಲೂ ಕೂಡ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಬೇರೆ ಬೇರೆ ಮಾಹಿತಿಗಳನ್ನು ಕೂಡ ಹಾಕ್ತಾ ಇರ್ತೀವಿ ಈ ಗ್ರೂಪ್ ಗಳಿಗೆ ಎಲ್ಲರೂ ಮತ್ತೆ ಆ ಸದಸ್ಯರುಗಳು ಕೂಡ ಆ ಗ್ರೂಪಲ್ಲಿ ಹೆಚ್ಚುವರಿಯಾಗಿ ಜನಗಳನ್ನ ಸೇರಿಸಬಹುದು ಆ ಕರ್ತವ್ಯನ ನಾನು ಮಾಡ್ತೀನಿ ಈ ಗ್ರೂಪಲ್ಲಿ ಏನಿದ್ರೆ ಅವ್ರನ್ನೆಲ್ಲರೂ ಕೂಡ ಆ ಗ್ರೂಪ್ ಗೆ ಹಾಕ್ತೀವಿ ನಿಮಗೂ ಕೂಡ ಮಾಹಿತಿ ಬರಂಗೆ ಆ ವಾಟ್ಸಪ್ ಗ್ರೂಪ್ನ ರಚನೆ ಆದ ತಕ್ಷಣವೇ ನೀವೆಲ್ಲರೂ ಕೂಡ ಖುದ್ದಾಗಿ ಬಂದು ನೋಡಪ್ಪ ನಾನು ಸೇರಿಸೋ ಆ ಗ್ರೂಪಿಗೆ ಅಂತ ನೀವು ಕೇಳಿ ಕೇಳಬೇಕು ಅಂದರೆ ನಿಮ್ಮ ಜವಾಬ್ದಾರಿಯೂ ಇರಲಿ ಅಂತ ನಾನು ಹೇಳ್ತಾ ಇದ್ದೀನಿ ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ನಾವು ಗ್ರೂಪ್ ಮಾಡಿದಿರ ಅಂತ ಕೇಳಿದೀವಿ ಮಾಡಿದೀವಿ ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕೆ ನಂತರದ ಜವಾಬ್ದಾರಿ ನಿಮ್ದು ಇರುತ್ತೆ ಮತ್ತೆ ಸೊಕ್ಕೆ ಜಿಪಿ ಅಂತ ಹೇಳಿ ಒಂದು ಫೇಸ್ಬುಕ್ ಅಕೌಂಟ್ ಇದೆ ಅದರಲ್ಲೂ ಕೂಡ ಏನು ಅದರ ಲಿಂಕ್ ಕೂಡ ನಿಮಗೆ ಹಾಕ್ತೀನಿ ಯೂಟ್ಯೂಬ್ ಲಿಂಕು ಮತ್ತು ಸೊಕ್ಕೆ ಜಿಪಿ ಅಂತ ಎರಡು ಸಾವಿರದ ಇಪ್ಪತ್ತರಲ್ಲೇ ಮಾಡಿರೋಂಥದ್ದು ಅದು ಕಾರಣಾಂತರಗಳಿಂದ ಆಕ್ಟಿವ್ ಆಗಿರಲಿಲ್ಲ ಇನ್ನು ಮುಂದೆ ಆಕ್ಟಿವ್ ಆಗಿರುತ್ತೆ ಅದರಲ್ಲಿ ಸರ್ಕಾರಿ ಕಾಗದ ಪತ್ರಗಳು ಉದಾಹರಣೆ ಸರ್ಕಾರ ಏನೋ ಒಂದು ಆದೇಶ ಹೊರಡಿಸಿರುತ್ತೆ ಆ ಆದೇಶದ ಪ್ರತಿಗಳನ್ನು ಅದರಲ್ಲಿ ಹಾಕೋಂಥದ್ದು ಮತ್ತೆ ಒಂದಿಷ್ಟು ನಮ್ದು ಗ್ರಾಮ ಸಭೆ ನಡೆಯುತ್ತೆ ಅದನ್ನು ಪಾರದರ್ಶಕವಾಗಿ ನಿಮಗೆ ತೋರಿಸ್ತಕ್ಕಂಥದ್ದು ಈ ಎಲ್ಲ ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ಆಗುತ್ತೆ ಈ ಎಲ್ಲ ವಿಷಯಗಳು ಆಗಬೇಕು ಆಗ ಪಾರದರ್ಶಕ ಆಡಳಿತ ಸಿಗ್ತದೆ ನಿಮ್ಮ ದುಃಖಿಗೆ ಲೆಕ್ಕ ಹೊಣೆಗಾರಿಕೆ ಎಲ್ಲದೂ ಸಿಗ್ತದೆ ನೀವು ಇನ್ವಾಲ್ವ್ಮೆಂಟ್ ಆಗ್ತೀರ ನಂಬಿಕೆ ಮೇಲೆ ಇದನ್ನ ಹೇಳ್ತಾ ಇದ್ದೀನಿ ಮುಂದುವರಿಗೂ ಕೂಡ ಈ ವಿಷಯನ ತಲುಪಿಸಿ ಧನ್ಯವಾದಗಳು